ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ನೋಡಿದ್ರಿ, ಶಾಪಿಂಗ್ ಆಗಿತ್ತು, ಹಾಗೆ ಭೀಮನ ಅಮಾವಾಸ್ಯೆ ವ್ಲಾಗ್ ಆಗಿತ್ತು. ಇವತ್ತು ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ನಾನು ಸೈಟಿಗೆ ಬಂದಿದ್ದೆ ಸರ್ಜಾಪುರಲ್ಲಿರೋ ಅಂತ. ಯಾಕೆ ಅಂದರೆ ಅವತ್ತು ವಾಸ್ಕಲ್ ಪೂಜೆನ ಕ್ಲೈಂಟ್ ಇಟ್ಕೊಂಡಿದ್ರು. ಹಾಗಾಗಿ ಅವತ್ತು ಬಂದು ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡಿ, ಯೂಶಲಿ ಎಲ್ರಿಗೂ ಗೊತ್ತಿರುತ್ತೆ ವಾಸ್ಕಲ್ ಪೂಜೆ ಎಲ್ಲ ಹೇಗೆ ಮಾಡೋದು ಏನು ಅಂತ. ಇದರಲ್ಲೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ನಿಮ್ಗೇನಾದರೂ ಇನ್ ಡೀಟೇಲ್ ವೀಡಿಯೋ ಬೇಕು ಅಂತ ಅಂದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ನಾನು ನೆಕ್ಸ್ಟ್ ಪ್ರಾಜೆಕ್ಟ್ ಇನ್ ಮೇ ಬಿ ಇನ್ನೊಂದು ಮಂತಲ್ಲಿ ಆಗುತ್ತೆ. ಸೊ ಆ ವಾಸ್ಕಲ್ ಪೂಜೆ ದಿವಸ ನಾನು ಕಂಪ್ಲೀಟಾಗಿ ಎಲ್ಲ ವೀಡಿಯೋ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಆ್ಯಕ್ಚುಲಿ ಬಂದು ಇವರು ನಾರ್ತ್ ಈಸ್, ಸೊ ಅವರ ಪದ್ಧತಿನೇ ಬೇರೆ ಇರುತ್ತೆ, ಸೊ ನಾವು ಮಾಡುವಂಥ ಪದ್ಧತಿನೇ ಬೇರೆ ಇರುತ್ತೆ. ಇವ್ರದ್ದು ನನಗೆ ಕೆಲವು ಇದು ಡಿಫ್ರೆನ್ಸ್ ಅನಿಸ್ತು, because ನಾನು ಇಷ್ಟು ದಿವಸ ನೋಡ್ಕೊಂಬಂದಿದ್ದು ಆಲ್ಮೋಸ್ಟ್ ಎಲ್ಲ ಬ್ಯಾಂಗ್ಳೂರಿಯನ್ಸ್ ಅಥವಾ ನಮ್ಮ ಕರ್ನಾಟಕದವರು, ಆಂಧ್ರದವರು, ನಮ್ಮ ಸೌತ್ ಇಂಡಿಯನ್ಸೇ ಡಿಫ್ರೆಂಟ್ ಪ್ಯಾಟರ್ನ್ ಆ್ಯಂಡ್ ಮೆಥಡ್ಸ್ ಇರುತ್ತೆ ಪೂಜೆ ಮಾಡೋದ್ರಲ್ಲಿ. ಇವ್ರದ್ದು ಸ್ವಲ್ಪ unique and difference and different ಅಂತ ಅನಿಸ್ತು. ನಾನು ಕ್ಲೈಂಟ್ಸ್ ಫೇಸ್ ಎಲ್ಲ ಏನು ತೋರ್ಸೋಕ್ಕೆ ಹೋಗಲ್ಲ, because ನಾನು ಅವ್ರ ಪರ್ಮಿಷನ್ ತೊಗೊಂಡಿಲ್ಲ, that's why. So ನೋಡಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಇವತ್ತಿನ ವ್ಲಾಗಲ್ಲಿ ಜಲ್ದಿ ನಾನು ಇದನ್ನೆಲ್ಲ ಮುಗಿಸ್ಕೊಂಡು, ಕೆಲಸ ಮುಗಿಸ್ಕೊಂಡು ಸಂಜೆ ಮನೆ ಹತ್ರ ಹೋಗಿ ಡೆಕೋರೇಷನ್ ಎಲ್ಲ ಮಾಡಬೇಕು. ಅದಕ್ಕೂ ಮುಂಚೆ ನನ್ನ ಫೇವ್ರೆಟ್ ನಿತ್ಯಾ ಮೆನನ್ ಹೀರೋಯಿನ್, ಸೊ ಅವ್ರದ್ದು ಮೂವಿ ಆಯಿತಾ. ಅವ್ರದ್ದು ಯಾವುದೇ ಮೂವಿ ಬಂದರೂ ನಾನು first show first day first show miss ಮಾಡಲ್ಲ. ಬಟ್ ಇವತ್ತು ಇದು ಕ್ಲೈಂಟ್ ಪೂಜೆ ಇರೋದ್ರಿಂದ ನಾನು ಫಸ್ಟ್ ಶೋಗೆ ಹೋಗೋಕ್ಕಾಗಿಲ್ಲ. ಈವ್ನಿಂಗ್ ಬುಕ್ ಮಾಡಿದ್ದೀನಿ, ರೂಪೇಶ್ ಆಫೀಸಿಂದ ಬಂದಿದ ತಕ್ಷಣ ಹೋಗೋದೆ. ಸೊ ಆ ಮೂವಿಗೆ ಹೋಗಬೇಕು. ಬಂದಮೇಲೆ ರೂಪೇಶ್ಗೆ ಸರ್ಪ್ರೈಸಾಗಿ ಚಿಕ್ಕ ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
இருக்காதுங்க அண்ணி, எங்க அண்ணன் ஒருத்தனுக்காக எத்தனை பேரை வேணா இழக்கலாம்.
ஆமா. ராகவர்த்தினி, புள்ளைய பத்தவங்க நேரம் ஃபீல் பண்ணிருப்பாங்க, கொஞ்ச நேரம் சும்மா இரு.
விடுறா, ரெண்டு வாரம் என்னைய நினைச்சு ஃபீல் பண்ணுவாங்க, அதுக்கப்புறம் வாழ்க்கை பூரா உன்னைய நினைச்சு ஃபீல் பண்ணுவாங்க.
எது?
ಮೂವಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲ ಫ್ಯಾಮಿಲಿ ಮೆಂಬರ್ಸು ನೋಡೋ ಅಂಥ ಮೂವಿ. ಎಲ್ಲ ಲೈಫಲ್ಲೂ ನಡೆದಿರೋದು ರಿಲೇಟ್ ಆಗುತ್ತೆ, ಆ ಥರ ಜನ್ರಲ್ ಆಗಿ ತೆಗ್ದಿರೋದು ನಂಗೆ ತುಂಬ ಇಷ್ಟ ಆಯಿತು. ನಂಗೆ ಯೂಶ್ವಲಿ ನಿತ್ಯಾ ಮೆನನ್ ಅವರ ಆ್ಯಕ್ಟಿಂಗ್ ತುಂಬ ಇಷ್ಟ. ಎಲ್ಲ ಕ್ಯಾರೆಕ್ಟ್ರಿಗೂ ಅವ್ರು ಜಸ್ಟಿಸ್ ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮ್ಗೇನು ಅನ್ಸುತ್ತೆ ನಿತ್ಯಾ ಮೆನನ್ ಬಗ್ಗೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
டைவர்ஸ் ஆச்சுன்னு சொன்னாங்க.
ஆமாண்ணே, ஒரு வாரம் ஆச்சு.
அப்புறம் எப்படி நீங்க?
வந்து ஆறு நாள் ஆச்சு. டைவர்ஸ் வாங்கின மறுநாளே ஒரு மாதிரியா இருந்துச்சு. அழுக அழுகையா வருது. அவனை விட்டு மூணு மாசம் பிரிஞ்சிருந்தாலும் ஏதோ ஒரு நாள் நம்ம புருஷன் வந்துருவான்னு ரொம்ப தெனாவட்டா இருந்தேன்.
ஆஹா.
இனிமே அவன் என் புருஷன் இல்லையா நினைச்சு கூட பார்க்க முடியலண்ணே. கிலோமீட்டர் ஓடியே வந்தேன்னு.
ஆறு கிலோமீட்டர் ஓடி வந்ததுக்கு அப்புறம் தான் தெரியுது புள்ளைய விட்டுட்டு வந்துட்டேன்னு. அது.
ಮೂವಿ ಎಲ್ಲ ನೋಡ್ಕೊಂಡು ಬಂದು ಊಟ ಮಾಡಿ ಮಲ್ಕೊಂಬಿಟ್ರು. ನಾವು ಅಷ್ಟೊತ್ತಲ್ಲಿ ನಾನು, ಹರ್ಷ, ಲಡ್ಡು, ವೇದು, ವೇದು ವೀರು ಎಲ್ಲ ಸೇರಿಕೊಂಡು ಟೆರೇಸಲ್ಲಿ ಈ ಥರ ಕ್ಯೂಟ್ ಟೈನಿಯಾಗಿ ಡೆಕೋರೇಷನ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಗಾಳಿ ಇತ್ತು, ಬಲೂನ್ಸ್ ಎಲ್ಲ ಅಲ್ಲಲ್ಲೇ ಒಡೆದೋಗ್ತಾ ಇದೆ.
Super Harsha, thank you.
So ಇವಾಗ ಬಂದು ರೂಪೇಶ್ ಎಬ್ಬರಿಸ್ತಾ ಇದ್ದೀನಿ. ಅಮ್ಮ ದೊಡ್ಡ happy birthday, get up get up.
ಹ್ಞೂ. Thank you.
Wish ಮಾಡಾಯ್ತು wish ಪಪ್ಪಾಗೆ wish ಮಾಡು ಜಲ್ದಿ.
Happy birthday.
Right hand right hand.
Happy birthday.
Thank you.
Sir ಬನ್ನಿ, ಟೀ ಶರ್ಟ್ ಹಾಕ್ಕೊಂಡು ಆಚೆ ಬನ್ನಿ ಒಂದು ನಿಮಿಷ ಜಲ್ದಿ.
ಹ್ಞೂ ಹ್ಞೂ ನಡಿ.
ದೊಡ್ಡ ದೊಡ್ಡ ಟೈಮ್ ಆಯಿತು.
ಅಮ್ಮ, ಏನು ಇದೆಯಾ?
ಚೆನ್ನಾಯ್ತಾ?
ಯಾರಿಂದ ತರಿಸ್ತು?
ವೇದು, ಹರ್ಷ, ಲಡ್ಡು, ನಾನು, ಯದುವೀರ್. ಹೋಗು ಕೂತ್ಕೋ, ಕೇಕ್ ಕಟ್ ಮಾಡು. Happy birthday Yaduveer, sorry, happy birthday Rupesh, happy birthday. ಇರು ಇರು ಇರು. ನಾನು ಗಿಫ್ಟು ತೊಗೊಂಡೋಗೋದೇ ಮರ್ತೋದೆ, ಕೆಳಗಡೆ ಇತ್ತು. ಒಂದೇ ನಿಮಿಷ ಇರಿ ಅಂತ ಹೋಗಿ ಗಿಫ್ಟ್ ಎತ್ಕೊಂಡು ಬಂದು ಕೂತ್ಕೊಂಡು ಕೇಕ್ ಕಟ್ ಮಾಡಿ ಕೊಟ್ಟೆ. ಅವ್ರಿಗೆ ನಾನು ಡೈಲಿ ಯೂಸ್ ಬ್ರೇಸ್ಲೆಟ್ ಕೊಟ್ಟಿದ್ದು. ಸೊ ನೋಡಿ, ರಾ ಕ್ಲಿಪ್ಪಿಂಗ್ಸ್ ನೀಡ್ತೀನಿ, ಎಂಜಾಯ್ ಮಾಡಿ.
ಏನಮ್ಮ, ಕರೆಕ್ಟಮ್ಮ?
ಓ happy birthday.
Ready, one, two. Harsha, ನೀ ಈ ಸೈಡ್ ಬರೋ, ಆ ಕಡೆ ಲೈಟ್ ರಿಫ್ಲೆಕ್ಟ್. ಹಾಂ
Ready?
ಹಾಂ ಹಾಂ, ready.
Ready? One, two, three.
ಹ್ಞೂ. Happy birthday to you, happy birthday to you, happy birthday, happy birthday, happy birthday to
Yaduveer.
Happy birthday Rupesh.
Next week. Thank you. ಹ್ಞೂ. ಏನಮ್ಮ, ಏನು ಹೋಗೇನು ಬಂತು?
Happy birthday.
happy birthday Rupesh, happy ಅತ್ತೆ happy birthday Rupesh, happy birthday, happy birthday, happy birthday Rupesh.
ಲೈಟ್ಗಳೆಲ್ಲ
ಹ್ಞೂ, ಇದು ಪಪ್ಪಗೆ ತಿನ್ಸು, ವಿಶ್ ಮಾಡು.
ಬಿಡಪ್ಪ, ಇಲ್ಲ ಬಿಡು.
Birthday.
ನಿನಗೆ ಅಷ್ಟು ಜಲ್ದಿ ತಿನ್ನಿಸ್ಬೇಕಾ? ಹ್ಞೂ.
ರಾತ್ರಿ ತಿನ್ನು.
ಯೂನಿಫಾರ್ಮ್ ಚೇಂಜ್.
వాష్ చేసేది ఏంటికి?
నలము
హ్యాపీ
నింగేమి నువ్వు తినాల, అది తినాల.
అందరూ ఒకేనాడే పుట్టిండింటే ముగ్గురిది ఒకేనాడే చేసింది. ಹ್ಯಾಪಿ ಬರ್ಡೇ. ಲೈಫಲ್ಲೆಲ್ಲ
ಇಬ್ರು.
ಬರಬೇಕು ಬ್ರೇಸ್ಲೆಟ್.
Happy birthday. ಇನ್ನೇನಾದ್ರು
ಬಂತು. ತಗಿ ಟೆಸ್ಟ್ ಮಾಡಿ.
ಮಿಡ್ ನೈಟ್ ಈ ಥರ ಚಿಕ್ಕ ಒಂದು ಸೆಲೆಬ್ರೇಷನ್ ಮುಗಿಸಿದ್ವಿ. Next day morning fresh up ಆಗಿ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಟೆಂಪಲ್ಗೆ ಹೋಗೋಣ ಅಂತ ಟೆಂಪಲ್ಗೆ ಬಂದ್ವಿ, ವೆಂಕಟೇಶ್ವರ ಸ್ವಾಮಿಗೆ. ಶ್ರಾವಣ ಶನಿವಾರ ಬೇರೆ, ಫಸ್ಟ್ನೇ ಶ್ರಾವಣ ಶನಿವಾರ. ಹಾಗಾಗಿ ವೆಂಕಟ್ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದು ತಿರ್ಗಾ ಕಾಲು ಕೈ ಎಲ್ಲ ತೊಳ್ಕೊಂಡು ಹೂವು ಸಾಮಾನೆಲ್ಲ ತೊಗೊಬಂದಿದ್ವಿ. ಈಗ ಹೋಗಿ ಪೂಜೆ ಮುಗಿಸ್ಕೊಂಡು ಆ ನಂತರ ಎಲ್ಲಾದರೂ ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. Because ಈಗ ಶ್ರಾವಣ, ವೆಜ್ಜೇ ತಿನ್ನಬೇಕು, ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಹಾಗಾಗಿ
ಅಯಂ ಪಾರಿಜಾತಸ್ಯ ಹೇಮಸಿಂಹಾಸನೋಪರಿ ಆಸೀನಮಂಬುದಸ್ಯ ಮಮತಾಕ್ಷಲಂ ಕೃತಂ ಚಂದ್ರಾನನಂ ಚತುರ್ಬಾಹುಂ ಶ್ರೀವತ್ಸಾಂಕಿತವಕ್ಷಸಂ ರುಕ್ಮಿಣೀ ಸತ್ಯಭಾಮಾಭ್ಯಾಂ ಸಹಿತಂ ಕೃಷ್ಣಮೇಧಾವಿ ವಿಕ್ರಮಕ್ರಮಃ ಅನುತ್ತಮೋ ದುರಾದರ್ಶ ಕೃತಜ್ಞಾಕೃತಿರಾತ್ಮವಾನ್ ಸುರೇಶ ಶರಣಂ ಶರ್ಮ ವಿಶ್ವರೇತ ಪ್ರಜಾಭವಃ ಮಹಾಸಂವತ್ಸರೋ ವ್ಯಾಲ್ಯ ಪ್ರತ್ಯಯ ಕುಂಭೋ ವಿಕೃತಾತ್ಮ ವಿಭೂಷಣಃ ಅನಿರುದ್ಧೋ ಪ್ರತಿವ್ರತ ಪ್ರದ್ಯುಮ್ನೋ ಮಿತವಿಕ್ರಮಃ ಕಲಿನೇಮಿ.
ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ನನಗಂತೂ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ನಂತರ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಆ ರೆಸ್ಟೋರೆಂಟಿಗೆ ಬಂದ್ವಿ, ಬ್ಯಾಸ್ಟಿಯನ್ ರೆಸ್ಟೋರೆಂಟ್ಗೆ. ಇದೀಗ ಟ್ರೆಂಡಿಂಗ್ ಆಗಿದೆ ಅಲ್ಲ, ನಾನು ಎಷ್ಟೊಂದು ದಿವಸದಿಂದ ಹೋಗೋಣ ಹೋಗೋಣ ಅಂದ್ಕೊಳ್ತಾ ಇದ್ದೆ. ಆ್ಯಂಡ್ ಫೈನಲಿ ಬಂದ್ವಿ. ನಾನು, ಯದುವೀರ್, ರೂಪೇಶ್. ಯದುವೀರಂತೂ ಎಷ್ಟು ಗುಡ್ ಬಾಯ್ ಥರ ಮೆಚೋರ್ಡಾಗಿ ಬಿಹೇವ್ ಮಾಡ್ತಾ ಇದ್ದ.
Wait wait.
Say hi.
Careful.
No, Yaduveer water water ಬರ್ತಾ ಇದೆ. ಯದುವೀರ್ ಫೋಟೋ ಶೂಟ್ ಸೆಷನ್ ನಡೀತಾ ಇದೆ.
ನೋಡಿಲಿ, ಲವ್ ಮಾಡಿ ಹಿಂಗ್ ಮಾಡು.
ಸಕ್ಕತ್ತಾಗಿದೆ ಆಂಬಿಯನ್ಸ್ ಮಾತ್ರ.
ನೋಡಿ, ನೋಡು, ನೋಡಿ.
ಏನೇನ್ ಮಾಡ್ತಾರೆ ನೋಡಿ ಅವನು. ಒಂದ್ ನಿಮಿಷ ಏನಾನ ಸುಮ್ನೆ ಕೂತ್ಕೊಂತಾನೆ ಇವನು.
ಹಾ, ಸುಮ್ಮನೆ ಕೂತ್ಕೊಳ್ಳಿ, ನೋಡಿ ಫೋಟೋ.
How is it? ಚೆನ್ನಾಗಿದೆಯೋ ಇಲ್ಲೋ? Not ನೈಸಾ? ಹಾ, ಇಷ್ಟ ಆಗಿಲ್ಲ ನಿಂಗೆ? ನೋ.
ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಪ್ಲೆಸೆಂಟ್ ಆಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಒಂದು ಫೈವ್ ಐಟಮ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಟೇಸ್ಟು ಚೆನ್ನಾಗಿತ್ತು, ಬಟ್ ಆದರೆ ತುಂಬ ಪ್ರೈಸಿ ಅನ್ನಿಸ್ತು ನನಗೆ. ನಾವು ಒಂದು ಫೈವ್ ಐಟಮ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. Nine thousand six hundred change ಏನೋ ಆಯಿತು. ಬರೀ ಯದುವೀರ್ಗೆ ಒಂದು watermelon juice four hundred rupees. But nice, enjoy ಮಾಡಿಕೊಂಡು ಮನೆಗೆ ಬಂದು ತಿರ್ಗಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ತಿರ್ಗಾ ಸರಾಯ ಸಾಯಾರ ಸಯಾರ ಮೂವಿಗೆ ಹೋಗಿದ್ವಿ. ಸಾರಿ, ಸಯಾರ ಮೂವಿಗೆ ಹೋಗಿದ್ವಿ. ಅವ್ರು ಕೊಟ್ಟಿದ್ದ ಹೈಪು ಅದೆಲ್ಲ ನೋಡಿ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೆ, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ. ಆ್ಯಂಡ್ ರೂಪೇಶ್ ಬರ್ಡೇ ದಿವಸನೇ ಹೋದ್ವಿ. ಬಟ್ ಏನು ಅಷ್ಟು ನನಗೆ ಅವರು ಹೈಪ್ ಕೊಟ್ಟಿರೋ ಅಷ್ಟು ಮಾರ್ಕಿಗೆ ರೀಚ್ ಆಗಿಲ್ಲ ಅಂತ ನನಗನ್ನಿಸ್ತು, to be frank. So okay okay one time ನೋಡಬಹುದು ಅಷ್ಟೇ. ಬಟ್ ಆದರೆ ಈ ಥರ ಲವ್ ಮಾಡಿರೋರು ಕನೆಕ್ಟ್ ಆಗ್ತಾರೆ, <laughs> ಇಲ್ಲಾಂದರೆ ಇಲ್ಲ ಅನ್ನಿಸ್ತು ಅಷ್ಟೇ. ಸೊ ನೀವು ರೀಸೆಂಟಾಗಿ ಯಾವ ಮೂವಿ ನೋಡಿದ್ರಿ? ಈಗ ಕೊತ್ತಲವಾಡಿ, ಎಕ್ಕ, ಮತ್ತು ಯಾವುದು ಸೋ ಫ್ರಮ್ ಸೂ, ಅದು ತುಂಬ ಚೆನ್ನಾಗಿದೆ, ಅದಕ್ಕೂ ಹೋಗಿದ್ವಿ ಮೊನ್ನೆ. ಸೊ ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಸೋ ಫ್ರಮ್ ಸೂ. ನಾನಂತೂ ನಕ್ಕಿ ನಕ್ಕಿ ಹೊಟ್ಟೆ ನೋವೇ ಬಂದ್ಬಿಡ್ತು. ಇನ್ನೂ ಯಾರು ಹೋಗಿ ನೋಡಿಲ್ಲ, ಅದು ಹೋಗಿ ನೋಡಿ, ಚೆನ್ನಾಗಿದೆ. ಅದಕ್ಕಂತೂ ಟೂ ಡೇಸ್ ನಾನು ವೆಯ್ಟ್ ಮಾಡಿದೆ ಟಿಕೆಟ್ಸ್ಗೆ, ಫುಲ್ ಹೌಸ್ಫುಲ್ ಹೌಸ್ಫುಲ್. ಆಮೇಲೆ ಮಾರತಳ್ಳಿಯಲ್ಲಿ ಮಲ್ಟಿಪ್ಲೆಕ್ಸ್ಗೆ ಹೋಗಿ ನೋಡಿದ್ವಿ. ನಾನು, ರೂಪೇಶ್, ವಿಕಿ ಅಣ್ಣ ಮತ್ತು ಪೂಜಾ ಹೋಗಿದ್ವಿ. ಸೊ ಇನ್ನೂ ಯಾರು ನೋಡಿಲ್ಲ, ಅದು ವ್ಲಾಗ್ ಹಾಕಿದ್ದಾಳೆ ಪೂಜಾ ನವಿಲೆ ಕನ್ನಡ ವ್ಲಾಗ್ಸಲ್ಲಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. And thanks for watching. Love you, lots of love.